ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ 11/9/2025ಕ್ಕೆ ಒಂದು ಮುಖ್ಯವಾಗಿರುವ ಪ್ರಕಟಣೆ ಬಿಟ್ಟಿರ್ತಾರೆ. UGCET 2025 engineering, architecture, ಯೋಗ ಮತ್ತು ನ್ಯಾಚುರೋಪತಿ, ಕೃಷಿ ವಿಜ್ಞಾನ, veterinary, BSc nursing, B pharma ಹಾಗೂ pharma D, BPO, BPD, allied health science ಕೋರ್ಸ್ಗಳಿಗೆ ಮೂರನೇ ಸುತ್ತಿನ ಸೀಟು ಹಂಚಿಕೆ ಅಂತಿಮ ಫಲಿತಾಂಶವನ್ನು 11/9/2025ರಂದು ಪ್ರಕಟಿಸಲಾಗಿದೆ. ಅದರ ಪ್ರಕಾರ ಅಂತಿಮ ಫಲಿತಾಂಶ ಪ್ರಕಟಣೆ ನಂತರ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ವಹಿಸಬೇಕಾದ ಪ್ರಕ್ರಿಯೆ ವೇಳಾಪಟ್ಟಿ ಏನಿದೆ ಅನ್ನೋ ಬಗ್ಗೆ ವಿದ್ಯಾರ್ಥಿಗಳು ಅತಿ ಮುಖ್ಯವಾಗಿ ಗಮನಿಸಿ. ಇದು ಅತಿ ಮುಖ್ಯವಾಗಿರುವಂಥ ಕೊನೆಯ ರೌಂಡ್ ಆಗಿದೆ. ಆದ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ಈ ವೇಳಾಪಟ್ಟಿಯ ಬಗ್ಗೆ ವೇಳಾಪಟ್ಟಿ ಪ್ರಕಾರ ಅನುಸರಿಸಬೇಕಾಗುತ್ತೆ. ಇಲ್ಲಿ ಮೂರನೇ ಸುತ್ತಿನ ಸೀಟು ಹಂಚಿಕೆಯ ಫಲಿತಾಂಶ ಪ್ರಕಟಣೆ 11/9/2025ರ ಮಧ್ಯಾಹ್ನ 2 ಗಂಟೆ ನಂತರ ಆಲ್ರೆಡಿ ಪ್ರಕಟಣೆ ಆಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಚೆಕ್ ಕೂಡ ಮಾಡ್ಕೊಂಡಿದ್ದೀರಾ. ಈಗ ಅಭ್ಯರ್ಥಿಗಳು ಶುಲ್ಕವನ್ನು ಪಾವತಿಸುವುದು, ಸೀಟ್ ಕನ್ಫರ್ಮೇಷನ್ ಸ್ಲಿಪ್ ಅನ್ನು ಡೌನ್ಲೋಡ್ ಮಾಡಿಕೊಳ್ಳೋದು, ಹಿಂದಿನ ಸುತ್ತಿನಲ್ಲಿ ಶುಲ್ಕವನ್ನು ಪಾವತಿಸಿದರೆ ಕಾಷನ್ ಡಿಪಾಸಿಟ್ ಅನ್ನು ಈ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟಿಗೆ ಹೊಂದಾಣಿಕೆ ಮಾಡಲಾಗುತ್ತೆ. ಇಲ್ಲಿ 13/9/2025ರ ಮಧ್ಯಾಹ್ನ 2:30ರ ಒಳಗಡೆ 13/9/2025ರ 2:30ರ ಒಳಗಡೆ ಈ ಒಂದು ಅಮೌಂಟ್ ಏನಾದರೂ ಪೇಮೆಂಟ್ ಮಾಡದೇ ಇದ್ದಲ್ಲಿ ಪೇಮೆಂಟ್ ಮಾಡಬೇಕಾಗತ್ತೆ. ಅಂದರೆ ಫಸ್ಟ್ ರೌಂಡಿಗೂ ಸೀಟ್ ಸಿಕ್ಕಿಲ್ಲ, ಸೆಕೆಂಡ್ ರೌಂಡಿಗೂ ಕೂಡ ಸೀಟ್ ಸಿಕ್ಕಿಲ್ಲ, ಥರ್ಡ್ ರೌಂಡಿಗೆ ಅಲಾಟ್ಮೆಂಟ್ ಆಗಿದೆ ಅಂದಲ್ಲಿ ನೀವು ಪೇಮೆಂಟ್ ಮಾಡೋದಿರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಸೆಕೆಂಡ್ ಚಾಯ್ಸ್ ಕೊಟ್ಟು ಪೇಮೆಂಟ್ ಮಾಡಿದರೆ ಅವರಿಗೆ ಡೈರೆಕ್ಟಾಗಿ ಕನ್ಫರ್ಮೇಷನ್ ಸೀಟ್ ಡೌನ್ಲೋಡ್ ಆಗುತ್ತೆ. ಅಥವಾ ಕನ್ಫರ್ಮೇಷನ್ ಕಾಷನ್ ಡಿಪಾಸಿಟ್ ಯಾರೆಲ್ಲ ಪೇ ಮಾಡಿ ಈ ಒಂದು ರೌಂಡಿಗೆ ಪಾರ್ಟಿಸಿಪೇಟ್ ಮಾಡಿದ್ದೀರಾ, ಅದಕ್ಕೆ ಸೀಟ್ ಅಲಾಟ್ಮೆಂಟ್ ಆದರೆ ಕಾಷನ್ ಡಿಪಾಸಿಟ್ ಎಷ್ಟಿದೆ ಅಷ್ಟು ಕಡಿದುಕೊಂಡು ಉಳಿದ ಅಮೌಂಟ್ಗೆ ನೀವು ಚಲನ್ ಕಟ್ಟಬೇಕಾಗುತ್ತೆ. 13/9/2025ರ ಮಧ್ಯಾಹ್ನ 2:30ರ ಒಳಗಡೆ ಈ ಒಂದು ಪೇಮೆಂಟನ್ನು ಮಾಡಬೇಕಾಗತ್ತೆ. ಇಲ್ಲಿ ವಿದ್ಯಾರ್ಥಿಗಳು ಅತಿ ಮುಖ್ಯವಾಗಿ ಗಮನವಹಿಸಬೇಕು. ಆಮೇಲೆ ಅಭ್ಯರ್ಥಿಗಳು ಕಾಲೇಜಿನಲ್ಲಿ ಪ್ರವೇಶ ಪಡೆಯಲು ಕೊನೆಯ ದಿನಾಂಕ ಎಲ್ಲ ಮೂಲ ದಾಖಲಾತಿಗಳು 2 ಜೆರಾಕ್ಸ್ ಪ್ರತಿಗಳೊಂದಿಗೆ ಈ ಒಂದು 2 ಜೆರಾಕ್ಸ್ ಪ್ರತಿಗಳು ಹಾಗೂ ಅಟೆಸ್ಟೆಡ್ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಬಿಟ್ಟಿದ್ದೀನಿ. ಅದರ ಬಗ್ಗೆ ಆ ಒಂದು ಏನೆಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗಬೇಕು ಅನ್ನೋ ಬಗ್ಗೆ ಕೆಳಗಡೆ ವಿಡಿಯೋ ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಕೊಟ್ಟಿದ್ದೀನಿ. ಆ ಒಂದು ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿಯಾದ ಡಾಕ್ಯುಮೆಂಟ್ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಿ. ಒಟ್ಟಿನಲ್ಲಿ 13/9/2025ರ ಸಂಜೆ 5:30 ಗಂಟೆ ಒಳಗಡೆ ನೀವು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಪಡೆದುಕೊಳ್ಳಬೇಕಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ಪೇಮೆಂಟ್ ಮಾಡಿದ್ರೆ ಅವರಿಗೆ ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಆಗುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಪೇಮೆಂಟ್ ಮಾಡಿಲ್ಲ ಅವರಿಗೆ ಚಲನ್ ಡೌನ್ಲೋಡ್ ಆಗುತ್ತೆ. ಚಲನ್ ಕೂಡ ಅವರು ನಾಳೆ ಶುಕ್ರವಾರನೇ ಪೇಮೆಂಟ್ ಮಾಡಬೇಕಾಗುತ್ತೆ. ಶನಿವಾರ ಭಾನುವಾರ ಶನಿವಾರ ರಜೆ ಇದೆ, ಆದ ಕಾರಣಕ್ಕಾಗಿ ಶುಕ್ರವಾರನೇ ಪೇ ಮಾಡಿ 13/9/2025ರ ಸಂಜೆ 5:30 ಗಂಟೆ ಒಳಗೆ ನೀವು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಪಡೆದುಕೊಳ್ಬೇಕಾಗುತ್ತೆ. ವಿದ್ಯಾರ್ಥಿಗಳು ಮಿಸ್ ಮಾಡ್ಕೋಬೇಡಿ, ಒಂದೇ ದಿವಸ ಕಾಲಾವಕಾಶ ಇದೆ. ಈ ಒಂದು ಕೊನೆಯ ರೌಂಡಿಗೆ ಆದಷ್ಟು ಬೇಗನೆ ನೀವು ಅಡ್ಮಿಷನ್ ಪಡೆದುಕೊಳ್ಳಿ. ಕೌನ್ಸಿಲಿಂಗ್ ನಡೆಸಲು ವೇಳಾಪಟ್ಟಿಯಲ್ಲಿ ಲಭ್ಯವಿರುವ ಸೀಮಿತ ಸಮಯವನ್ನು ಗಮನದಲ್ಲಿಟ್ಟುಕೊಂಡು ಭಾಗವಹಿಸುತ್ತಿರುವ ಎಲ್ಲ ಸಂಸ್ಥೆಗಳು, ಕಾಲೇಜುಗಳು ಎಲ್ಲ ಶನಿವಾರ ಹಾಗೂ ಭಾನುವಾರ ಸಾರ್ವತ್ರಿಕ ರಜಾ ದಿನಗಳನ್ನು ಕೆಲಸ ದಿನಗಳೆಂದು ಪರಿಗಣಿಸು. ಅಂದರೆ ಶನಿವಾರ ಕೂಡ ಹಾಗೂ ರವಿವಾರ ಕೂಡ ಕಾಲೇಜುಗಳಲ್ಲಿ ಓಪನ್ ಇಡಲು ಅಲ್ಲಿ ಸೂಚನೆ ಕೊಟ್ಟಿರ್ತಾರೆ. ಆದ ಕಾರಣಕ್ಕಾಗಿ ಯಾವುದೇ ವಿದ್ಯಾರ್ಥಿ ಕನ್ಫ್ಯೂಷನ್ ಆಗಬೇಡಿ. ಯಾವೆಲ್ಲ ವಿದ್ಯಾರ್ಥಿಗಳು ಈ ಒಂದು ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಲಾಟ್ಮೆಂಟ್ ಆಗಿದೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ 13/9/2025ರ ಒಳಗಡೆ ಹೋಗಿ ಅಡ್ಮಿಷನ್ ಪಡೆದುಕೊಳ್ಳಲೇಬೇಕು. ಒಂದು ವೇಳೆ ಈ ದಿನಾಂಕದೊಳಗೆ ಅಡ್ಮಿಷನ್ ಪಡೆದುಕೊಳ್ಳದೆ ನಿಮ್ಮ ಸೀಟ್ ಕೂಡ ಕ್ಯಾನ್ಸಲೇಷನ್ ಆಗೋ ಚಾನ್ಸಸ್ ಇರುತ್ತೆ. ಅದರಂತೆ ನಿಮಗೆ ದಂಡ ಶುಲ್ಕ ಪಾವತಿ ಮಾಡುವ ಒಂದು ಫೈನ್ ಕೂಡ ಇರುತ್ತೆ. ಆದ ಕಾರಣಕ್ಕಾಗಿ ವೇಳಾಪಟ್ಟಿಯ ಪ್ರಕಾರ ಅನುಸರಿಸಿ 13/9/2025 ಸಂಜೆ 5:30 ಗಂಟೆ ಒಳಗಡೆ ಭೇಟಿಯಾಗಿ ಆದಷ್ಟು ಬೇಗನೆ ಈ ಒಂದು ಅಪ್ಡೇಟನ್ನು, ಅಂದರೆ ಅಡ್ಮಿಷನನ್ನು ಪಡೆದುಕೊಳ್ಳಿ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ KCET ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.